ಹಾಯ್ ಸ್ನೇಹಿತರೆ, ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡಕ್ಕೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗಳು ಸ್ಟಡಿ ನೋಡಿ ಹೆಂಗೆ ಮಾಡ್ತಾಳಂತ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. A B C D E F G H I J K L M N N
A B C D E F G H I J K L M N O P Q R S T U V W X Y Z.
O P Q R S T U V W X Y Z.
ಇದು ಬೇಕು ಬೇಕು ಅಪ್ಪ, ಇಂಥದ್ದು ಬೇಕು ತುಂಬ.
ಹ್ಞೂನಮ್ಮ. ಸರಿ. One two three four five six seven eight nine ten.
One two three four five six seven eight nine ten.
एक दो तीन चार पाँच छः सात आठ नौ दस.
एक दो तीन चार पाँच छः सात आठ नौ दस. ಅದೇನು?
Sunday, Monday, Tuesday, Wednesday, Thursday, Friday, Saturday.
Sunday, Monday, Tuesday, Thursday, Thursday, Friday, Saturday.
ನೀ ಹೇಳಮ್ಮ.
ಹಾಂ.
ಸಂಡೇ ಮಂಡೇ ಹೇಳು.
Sunday, Monday, Tuesday, Thursday, Saturday.
ಹಾಂ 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 ಹಾಂ, ನೀ ಹೇಳು, ಕರೆಕ್ಟ್ ಐತಾಳ.
ನೀನು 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 ನೀನು.
ಹಾಂ, Friday, Friday,
Friday, Saturday.
Saturday, January, February, March, April, May, June, July, August, September, October, November, December.
January, February, March, April, May, June, July, August, September, October, November, December.
ಹೇಳಮ್ಮ, ಜನವರಿ ಫೆಬ್ರವರಿ ಹೇಳು.
ಇನ್ನು
ನೀ ಹೇಳಮ್ಮ, ಗುಡ್ ಗರ್ಲ್ ಅದಿ ನೀನು, ಹೇಳು.
ವಾಳ ವಾಳ ವಾಳ.
ಹೇಳು. ಜನವರಿ, ಜನವರಿ,
ತುಡಿ ಮ್ಯಾಗ.
ಹ್ಞೂ, ಜನವರಿ.
ಇದು ವಾಟರ್ ಮೆಲನ್.
ಹ್ಞೂ, ಎಲ್ಲೈತಿ ವಾಟರ್ ಮೆಲನ್? ಎಲ್ಲೈತಿ?
ಇಲ್ಲ.
ಹ್ಞೂ, ಮ್ಯಾಂಗೋ ಎಲ್ಲೈತಿ? Mango, mango, apple, banana, orange ಎಲ್ಲೈತಿ?
Mango, apple, banana.
ಆರೆಂಜ್
ಇಲ್ಲ.
ಎಲ್ಲೈತಿ ಆರೆಂಜ್?
ಇಲ್ಲಿ
ಇಲ್ಲೈತಿ.
ವಾಟರ್ ಮೆಲನ್ ಎಲ್ಲಿ?
ಇಲ್ಲಿ.
ಟೊಮೆಟೊ ಎಲ್ಲೈತಿ? ಟೊಮೆಟೊ.
ಇಲ್ಲಿ.
ಹ್ಮ್.
ಇದು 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 ಆಪಲ್.
ಹಾಂ, ಗುಡ್ ಗರ್ಲ್.
ಇದು Banana.
ಬನಾನಾ. ಹಾಂ.
Orange.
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 Coconut ಎಲ್ಲೈತಿ?
ಇಲ್ಲಿ.
ವಾಟರ್ ಮೆಲನ್.
ವಾಟರ್ಮೆಲನ್ ಇಲ್ಲಿ.
ಪೇಜ್.
ಪೀಚ್ ಇಲ್ಲೈತಿ.
ಹೇಳಿ, ಇಲ್ಲೈತಿ ನೋಡಮ್ಮ, ಜನವರಿ ಫೆಬ್ರವರಿ.
ಗೊಂಬಿ.
ಇಲ್ಲೈತಿ ನೋಡಿ, ಜನವರಿ ಫೆಬ್ರವರಿ.
January, February, March, April, June, July, May, June, July, August, September, October,
ಹಾಂ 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 ಹಾಂ. May. May. ಹ್ಞೂ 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 ಹಾಂ, October. October.
October, November.
ಹಾಂ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಸ್ನೇಹಿತರೆ. ನಾನು ಮಾತಾಡೋದು ಕಡಿಮೆ, ಆದರೂ ಏನೋ ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ. ಧನ್ಯವಾದಗಳು ಸ್ನೇಹಿತರೆ.